Friends, welcome to Kanamadi Institute YouTube channel. ನೋಡಿ, ನಾನು ನಿನ್ನೆ ಕೂಡ ಒಂದು ವಿಡಿಯೋ ಮಾಡಿದ್ದೆ ಹುಬ್ಳಿಯಲ್ಲಿ ಆದಂಥ ಎನ್ಕೌಂಟರ್ ಬಗ್ಗೆ. ಸೊ ಯಾರ್ಯಾರು ನೋಡಿಲ್ವೋ ದಯವಿಟ್ಟು ಅದನ್ನು ನೋಡ್ರಿ. ನಾನು ಏನು ಮಾಡಲಿಕ್ಕೆ ಹೊರಟಿದ್ದೀನಿ ಅಂದರೆ, ಈ ಕರೆಂಟ್ ಇಶ್ಯೂಸ್ ಏನು ನಮ್ಮ ದೇಶದೊಳಗೆ ಅತಿ ಹೆಚ್ಚು ಚರ್ಚಿತವಾಗ್ತಿದಾವೋ ಇವುಗಳ ಮೇಲೆ ಹೊಸ ಹೊಸ ಒಂದು ಆರ್ಗ್ಯುಮೆಂಟ್ಸ್ಗಳನ್ನಾಗಲಿ ಐಡಿಯಾಗಳನ್ನಾಗಲಿ ನಿಮಗೆ ಕೊಡಬೇಕು ಅನ್ನುವಂಥ ಇಚ್ಛೆ ನಂದಿದೆ. ಆದ್ದರಿಂದನೇ ಈವನ್ ನಮ್ಮ ಒಂದು ಸಂಸ್ಥೆಯಲ್ಲಿ P S I paper one ಈ ಪ್ರಬಂಧ ಪರೀಕ್ಷೆ ಏನು ಬರುತ್ತೋ ಆ ಒಂದು ಒಂದು ಕ್ಲಾಸಸ್ನ ನಾವು ಕಂಡಕ್ಟ್ ಮಾಡ್ತೀವಿ ಕಲ್ಯಾಣ್ ನಗರದ ಹತ್ತನೇ ಅಡ್ಡ ರಸ್ತೆಯಲ್ಲಿ. ಅಲ್ಲಿ ಬರೀ ನಾನು ಹೇಳೋದು ನೀವು ಕೇಳೋದು ಅಲ್ಲ, ಇಂಥ ವಿಷಯಗಳ ಬಗ್ಗೆ ಡಿಬೇಟ್ ಮಾಡೋಣ, ಯುವಕರ ಹತ್ರ ಅವೇರ್ನೆಸ್ ಮೂಡಿಸೋಣ. ಕೋಚಿಂಗ್ ಅಂದರೆ ಏನಿದೆಯೋ ಅದನ್ನು ಹೇಳ್ಬಿಡೋದಲ್ಲ. ಓಕೆ, ಕೋಚಿಂಗ್ ಅಂದರೆ ಅಥವಾ ನಿಮಗೆ ಯಾರೋ ಒಬ್ಬ ಗುರು ಇದ್ದಾನೆ ಅಂದರೆ ಏನು ನೀವು ವಿಚಾರ ಮಾಡೋಕ್ಕಾಗೋದಿಲ್ಲ, ಏನು ನಿಮಗೆ ಗೊತ್ತಿಲ್ಲ ಅಂಥ ವಿಚಾರಗಳನ್ನು ಹೇಳೋರು, ಅಂಥವುಗಳನ್ನ ತಿಳಿಸೋರು, ಆಮೇಲೆ ನಿಮ್ಮನ್ನು ವಿಚಾರ ಮಾಡೋಕೆ ಹಚ್ಚೋರು ನಿಜವಾದ ಗುರುಗಳು. ಸೊ ನಿಮಗೂ ಕೂಡ ಹಾಗೆ ಮಾಡಬೇಕು ಅನ್ನೋದೇ ಆದರೆ ನೋಡಿ, ಕರ್ನಾಟಕ ಸರ್ಕಾರ ಹೇಳ್ತಾ ಇದೆ ಒ ಬಿ ಸಿ ಮೀಸಲಾತಿಯನ್ನು ಐವತ್ತೊಂದು ಪರ್ಸೆಂಟ್ಗೆ ಹೆಚ್ಚಿಸ್ತೀವಿ ಅಂತ. ಓಕೆ, ಸೊ ಇವತ್ತಿನ ಒಂದು ಪ್ರಜಾವಾಣಿ ಪೇಪರ್ ಒಳಗೆ ನೀವು ಫ್ರಂಟ್ ಪೇಜ್ಗೆ ಓದಿದ್ರೆ ಈಗಿರುವಂತಹ ಮೂವತ್ತೆರಡು ಪರ್ಸೆಂಟ್ ಮೀಸಲಾತಿ ಇರುವುದನ್ನ ಅದರೊಳಗೂ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಅಂತ ಏನಿದೆ ಅದನ್ನ ಐವತ್ತೊಂದು ಪರ್ಸೆಂಟ್ಗೆ ಹೆಚ್ಚಿಸಬೇಕು ಅನ್ನೋದು ಸರ್ಕಾರದ ನಿಲುವಾಗಿದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಫ್ರೆಂಡ್ಸ್? Because ನೋಡಿ, ಈ ದೇಶಕ್ಕೆ ನಿಜವಾಗ್ಲೂ ಇನ್ನು ಎಷ್ಟು ರಿಸರ್ವೇಶನ್ ಕೊಡಬೇಕಾಗಿದೆ, ಇನ್ನು ಎಷ್ಟು ವರ್ಷ ಇಂಥ ವ್ಯವಸ್ಥೆನೆ ಮುಂದುವರಿಬೇಕು. I think it's right time. Seventy eight years ಆಯಿತು ಈ ಒಂದು ದೇಶಕ್ಕೆ ಸ್ವತಂತ್ರ ಬಂದು ನಮ್ದೆಲ್ಲ ವ್ಯವಸ್ಥೆಯಾಗಿ, ಇನ್ನೂವರೆಗೆ ಆದರೂ ಎಷ್ಟು ಜನ ಹಿಂದುಳಿದಿದ್ದಾರೆ, ಇನ್ನೂವರೆಗೆ ಆದರೂ ಇವ್ರದ್ದೇನು ಸಮೀಕ್ಷೆ, ಏನು ಒಳ ಮೀಸಲಾತಿ ಒಂದೂ ತಿಳಿತಾ ಇಲ್ಲ. ಈ ದೇಶಕ್ಕೆ ಎಂಥ ಪ್ರೈಮ್ ಮಿನಿಸ್ಟರ್ ಮತ್ತು ಈ ರಾಜ್ಯಕ್ಕೆ ಎಂಥ ಸಿ ಎಂನ ಅವಶ್ಯಕತೆ ಇದೆ ಅಂದರೆ ಈ ಒಂದು ರಿಸರ್ವೇಷನ್ ವ್ಯವಸ್ಥೆಯನ್ನ ಬಡವರಿಗೆ ಮಾತ್ರ ಕೊಡಲಾಗುತ್ತೆ, ಯಾವುದೇ ಜಾತಿ ಆಧಾರಿತ ರಿಸರ್ವೇಷನ್ನ ಕೊಡೋದಿಲ್ಲ, ಜಾತಿ ಆಧಾರಿತ ಸೆನ್ಸಸ್ನ ಮಾಡೋದಿಲ್ಲ. ಅಂದಾಗ ಮಾತ್ರ ಒಂದು ಸಮ ಸಮಾಜವನ್ನ ಸೃಷ್ಟಿ ಮಾಡಲಿಕ್ಕೆ ಆಗುತ್ತೆ. ಐವತ್ತೊಂದು ಪರ್ಸೆಂಟ್ ರಿಸರ್ವೇಷನ್ ಅಂದ್ರೆ ಜನರಲ್ ಕ್ಯಾಟಗರಿಯವರು ಎಲ್ಲಿ ಹೋಗಬೇಕು? ಅಂಡ್ ಇದರಿಂದಾನೇ ಇವತ್ತು ಈ ದೇಶವನ್ನ ಬಿಟ್ಟು ಬಹಳಷ್ಟು ಜನ ಬೇರೆ ದೇಶಕ್ಕೆ ಹೋಗ್ತಿದ್ದಾರೆ. ಪೊಲಿಟಿಕಲ್ ಪಾರ್ಟಿಗಳು ತಮ್ಮ ಬೇಳೆ ಬೇಯಿಸ್ಕೊಳ್ಳಿಕ್ಕೆ, ತಾವು ಎಲೆಕ್ಷನ್ ಒಳಗೆ ಗೆಲ್ಲಿಕ್ಕೆ ವರ್ಷದಿಂದ ವರ್ಷಕ್ಕೆ ಶೈಕ್ಷಣಿಕವಾಗಿ ಮತ್ತು ಜಾತಿ ಆಧಾರಿತ ಮೀಸಲಾತಿಯನ್ನ ಶಿಕ್ಷಣದೊಳಗೆ ಮತ್ತು ಉದ್ಯೋಗದೊಳಗೆ ಮುಂದುವರಿಸ್ತಿದ್ದಾರೆ. So O B C other backward classes ಅಂತ ಏನಿದಾವೆ ಈ ಒಂದು ಕ್ಲಾಸಸ್ಗಳಿಗೂ ಕೂಡ ರಿಸರ್ವೇಷನ್ನ ಹೆಚ್ಚಿಗೆ ಮಾಡಬೇಕು. ನೋಡಿ, ಈ ಈ ಒಂದು ಜಾತಿ ಗಣತಿಯ ಆಧಾರದ ಮೇಲೆ ಕರ್ನಾಟಕದೊಳಗೆ ಮುಖ್ಯವಾದಂಥ ಜಾತಿಗಳನ್ನು ನಾವು ನೋಡಿದರೆ ವೀರಶೈವ, ಲಿಂಗಾಯತ ಮತ್ತು ಇತರೆ ತೊಂಬತ್ನಾಲ್ಕು ಜಾತಿಗಳಿದಾವಂತೆ. ಸೊ ಇವರ ಪಾಪ್ಯುಲೇಷನ್ನ ನೋಡ್ರಿ. ಸೆಕೆಂಡ್ ಒಕ್ಕಲಿಗರು, ಓಕೆ, ಅದು ಆದಮೇಲೆ ಕುರುಬರು ಮತ್ತು ಇತರರು, ಸೊ ಅದು ಆದಮೇಲೆ ಮರಾಠ ಮತ್ತು ಇತರರು. ಓಕೆ, ಹೀಗೆ ಒಂದು ಜಾತಿ ಗಣತಿ ಒಳಗೆ ನಮ್ಮ ಜನಸಂಖ್ಯೆ ಯಾವ್ಯಾವ ಜಾತಿಗೆ ಸೇರಿದವರು ಎಷ್ಟೆಷ್ಟು ಜನ ಇದ್ದಾರೆ ಅಂತ ಇವ್ರು ಕೊಡ್ತಿದ್ದಾರೆ. ನೋಡಿ, ಈ ತರ ನೀವು ಸೆನ್ಸಸ್ ಮಾಡಿ ಈ ಜಾತಿಯವರು ಇಷ್ಟು, ಈ ಜಾತಿಯವ್ರಿಗೆ ಇಷ್ಟು, ಈ ಜಾತಿಯವ್ರು ಹಿಂಗ್ ಮಾಡಬೇಕು, ಈ ಜಾತಿಯವ್ರು ಹಿಂಗ್ ಮಾಡಬೇಕು ಅಂತ ಈ ಅಗೇನ್ ಅಂಡ್ ಅಗೇನ್ ಈ ಜಾತಿ ವಿಷಯ ಬಂದಾಗ ಇದರಿಂದ ಜಾತಿ ಜಾತಿಗಳ ನಡುವೆ ತಾರತಮ್ಯ ಹೆಚ್ಚಾಗುತ್ತೆ ಹೊರತು ಇದರಿಂದ ಜಾತಿ ತಾರತಮ್ಯಗಳು ನಡಿ ಕಡಿಮೆ ಆಗೋದಿಲ್ಲ. ಯಾವ ರಾಜಕೀಯ ಪಕ್ಷಕ್ಕೂ ಯಾವ ರಾಜಕೀಯ ಲೀಡರ್ಗೂ ಯಾರಿಗೂ ಕೂಡ ಈ ಜಾತಿ ವ್ಯವಸ್ಥೆಯನ್ನು ತೆಗೆದುಹಾಕಬೇಕು ಅಥವಾ ಈ ಸಮಾನ ಸಮಾಜವನ್ನು ಸೃಷ್ಟಿ ಮಾಡಬೇಕು ಅನ್ನುವಂತಹ ಒಂದು ಉದ್ದೇಶ ಆಗಲಿ ಗುರಿಯಾಗಲಿ ಯಾವುದೇ ರಾಜಕೀಯ ಪಕ್ಷಗಳಿಗೆ ಇಲ್ಲ. ಇದುವೇ ನಮ್ಮ ದೇಶದ ದೊಡ್ಡ ದುರಂತ. ನೀಚ ಪೊಲಿಟಿಷಿಯನ್ಸ್ಗಳು ತಮ್ಮ ಜಾತಿಯವರೇ ಮುಂದೆ ಬರಲಿ, ತಾವೇ ಮುಂದೆ ಬರಲಿ ಅಂತ ಹೇಳ್ತಿದ್ದಾರೆ. But my point is, Lingayat community ಒಳಗೂ ಇದ್ದು ಲಿಂಗಾಯತರಿಗೆ ಮೀಸಲಾತಿ ಕೊಡೋದನ್ನ ನಾನು ಯಾವತ್ತೂ ಸಪೋರ್ಟ್ ಮಾಡೋದಿಲ್ಲ. ಯಾಕಂದ್ರೆ ಹಿಂಗೆ ಮೀಸಲಾತಿನ ಪ್ರತಿ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಿಗೆ ಮಾಡ್ಕೋತ ಹೋದ್ರೆ, ಇನ್ ಕೇಸ್ ಲಿಂಗಾಯತರಿಗೆ ಏನಾದರೂ ಮೀಸಲಾತಿಯನ್ನು ಕೊಟ್ರೆ, ನಾನು ಆಗ್ಲೇ ತೋರಿಸಿದ್ದೆ, ಓಕೆ, ಈ ಒಂದು ಡೇಟಾನ ನೋಡ್ರಿ, ಪಾಪ್ಯುಲೇಷನ್ ಹೆಚ್ಚಿಗೆ ಇದೆ ಅಂದ್ರೆ ಲಿಂಗಾಯತರಿಗೆ ಟೂ ಎ ಒಳಗೆ ಮೀಸಲಾತಿಯನ್ನ ಕೊಟ್ರೆ ಹೀಗೆ ಥರ್ಡ್ ಬಿ ಒಳಗೆ ಇವ್ರಿಗೇನು ಕಟಪ್ ನಿಲ್ತಾ ಇದೆ, ಅದಕ್ಕಿಂತನೂ ಜಾಸ್ತಿ ಕಟಪ್ ಹೋಗುತ್ತೆ. ಆಮೇಲೆ ಡಾಮಿನೆಂಟ್ ಕಮ್ಯುನಿಟಿ, ಅತಿ ಹೆಚ್ಚು ಪಾಪ್ಯುಲೇಷನ್ ಇರುವಂಥ ಕಮ್ಯುನಿಟಿಗೆ ಯಾಕೆ ಮೀಸಲಾತಿಯನ್ನು ಕೊಡಬೇಕು? ಮತ್ತೆ ಇದನ್ನ ನಾನು ಲಿಂಗಾಯತರ ಒಳ್ಳೆಯದಕ್ಕಾಗಿಯೇ ಹೇಳ್ತಾ ಇರೋದು ಫ್ರೆಂಡ್ಸ್. ಒಂದು ಚಿಕ್ಕ ಮಗುವಿನ ತಲೆಯೊಳಗೆ ನೀನು ಜಗತ್ತಿನೊಳಗೆ ಎಲ್ಲರಿಗೂ ಎಷ್ಟು ಎಬಿಲಿಟಿ ಇದೆಯೋ ಅಷ್ಟೇ ಎಬಿಲಿಟಿ ನಿನಗೂ ಇದೆ. ಸೊ ನೀನು ಓದಬೇಕು, ನೀನು ಮಾಡಬೇಕು, ನಿನಗೆ ಯಾವುದೇ ಥರನಾದಂಥ ಮೀಸಲಾತಿ ಇಲ್ಲ, ನಿನ್ನ ಐಡೆಂಟಿಟಿಯನ್ನು ನೀ ನೀನೇ ಕ್ರಿಯೇಟ್ ಮಾಡ್ಕೋಬೇಕು. ಆ್ಯಂಡ್ ನಿನಗೆ ಜಾಬ್ ಬೇಕು ಅಂದರೆ ನೀನೇ ಹುಡ್ಕೋಬೇಕು, ಅದು ಸರ್ಕಾರಿ ಉದ್ಯೋಗ ಆಗಲಿ ಅಥವಾ ನೀನು ಜಾಬ್ ಕ್ರಿಯೇಟ್ ಮಾಡೋನಾಗಲಿ, ಅದಕ್ಕೆ ನೀನೇ ಕಾರಣ ಅಂತ ಹೇಳಿಬಿಟ್ಟು ಒಂದು ಮಗುನ ಬೆಳೆಸೋದಕ್ಕೂ ಅಥವಾ ನೀನು ಈ ಕಮ್ಯುನಿಟಿ ಒಳಗೆ ಬರ್ತೀಯಾ, ಈಗ ಎರಡು ಪರ್ಸೆಂಟ್ ರಿಸರ್ವೇಷನ್ ಇದೆ, ಮುಂದೆ ನೀನು ದೊಡ್ಡವನಾಗೋದ್ರಾಗೆ ಮೂರು ಪರ್ಸೆಂಟ್ ಆಗುತ್ತೆ, ನಾಲ್ಕು ಪರ್ಸೆಂಟ್ ಆಗುತ್ತೆ, ನಿನಗೆ ಜಾಬ್ ಸಿಗುತ್ತೆ ಅಂತ ಹೇಳಿ ಆ ಚಿಕ್ಕ ಮಗುವಿನ ಜೀವನವನ್ನ ಯಾಕೆ ಈ ನೀಚ ಸಮಾಜದೊಳಗೆ ಹಾಳು ಮಾಡ್ತಿದ್ದಾರೆ? ನನಗನ್ಸುತ್ತೆ ಮೀಸಲಾತಿನೇ ಇಲ್ಲ ಅಂತ ಹೇಳ್ಬಿಟ್ರೆ ಅವ್ರು ಬೇರೆ ಏನಾದರೂ ವಿಚಾರಣೆ ಮಾಡ್ಬೋದು ತಾನೆ. ಸಶಕ್ತ ಮಕ್ಕಳನ್ನ ನಾವು ಮಕ್ಕಳನ್ನ ಸಶಕ್ತರನ್ನಾಗಿ ಮಾಡಬೇಕು. ಏನಿದು ವರ್ಷದಿಂದ ವರ್ಷಕ್ಕೆ ಅವರು ಬೇಳೆ ಬೇಯಿಸ್ಕೊಳ್ಳುತ್ತರ ಒಳಗಾಗಿ ಪಾಲಿಟಿಷಿಯನ್ ಮೀಸಲಾತಿನ ಇನ್ಕ್ರೀಸ್ ಮಾಡ್ತಿದ್ದಾರೆ. ಆ್ಯಂಡ್ ಈ ದೇಶಕ್ಕೆ ನಿಜವಾಗ್ಲೂ ನನಗನ್ಸುತ್ತೆ ಫ್ರೆಂಡ್ಸ್, ಯಾರು ಮೀಸಲಾತಿಯನ್ನು ಕಿತ್ತೊಗೆಯೋರು ಇದ್ದಾರೆ ಅವರು ಅವಶ್ಯಕತೆ ಇದ್ದಾರೆ. ಯಾರೇ ಬಡವರು ಇರಲಿ ಅವರಿಗೆ ಮೀಸಲಾತಿ ಸಿಗಬೇಕು. ಅದು ಲಿಂಗಾಯತರೇ ಇರಲಿ, ಒಕ್ಕಲಿಗರೇ ಇರಲಿ, ಎಸ್ ಸಿ ಎಸ್ ಟಿನೇ ಇರಲಿ, ಅದು ಒ ಬಿ ಸಿನೇ ಇರಲಿ, ಯಾವುದೇ ಮತಕ್ಕೆ ಬಿಲಾಂಗಿಂಗ್ ಆಗಿರ್ಬೋದು, ಯಾವುದೇ ಧರ್ಮದವರಾಗಿರ್ಬೋದು, ಯಾವುದೇ ಜಾತಿಯವರಾಗಿರ್ಬೋದು. ಓಕೆ, ಸೊ ಯಾವುದೇ ಜಾತಿ ಧರ್ಮ ಏನೂ ನೋಡ್ದೇನೆ ಮೀಸಲಾತಿಯನ್ನ ಬಡವರಿಗೆ ಮಾತ್ರ, ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಕೊಡೋದ್ರಿಂದ ಮಾತ್ರ ಈ ದೇಶ ವಿಕಸಿತ ಭಾರತ ಆಗಲಿಕ್ಕೆ ಸಾಧ್ಯ ಇದೆ, ಈ ದೇಶ ಡೆವಲಪ್ಡ್ ಕಂಟ್ರಿ ಆಗಲಿಕ್ಕೆ ಸಾಧ್ಯ ಇದೆ. ಹಿಂಗೆ ವರ್ಷದಿಂದ ವರ್ಷಕ್ಕೆ ಮೀಸಲಾತಿಯನ್ನ ಇನ್ಕ್ರೀಸ್ ಮಾಡೋದ್ರಿಂದ ಜಾತಿ ವ್ಯವಸ್ಥೆ ಇನ್ನಷ್ಟು ಹೆಚ್ಚಾಗುತ್ತೆ. ನೋಡಿ, ಈಗ ಒಳ ಮೀಸಲಾತಿ ಸಂಬಂಧ ಯುವಕರಿಗೆ ಉದ್ಯೋಗ ಅವಕಾಶಗಳಿಲ್ಲ. ಓಕೆ, ಹೌದು, ಕಾಲ್ಫಾರ್ಮ್ ಮಾಡ್ತಾ ಇಲ್ಲ. ಇಲ್ಲಿ ನೋಡಿ, ಪಾಲಿಟಿಷಿಯನ್ ಏನ್ ಮಾಡ್ತಿದ್ದಾರೆ, ಬೇಜವಾಬ್ದಾರಿತನ ಸ್ಟೇಟ್ಮೆಂಟ್ ಕೊಡ್ತಾರೆ. ಆಮೇಲೆ ಯಾವ ಸಮಿತಿಯನ್ನು ಅಪಾಯಿಂಟ್ ಮಾಡಿದರೆ ಆ ಸಮಿತಿಯವರೇ ಹೇಳ್ತಾರೆ ನಮ್ಮ ಹತ್ರ ಡೇಟಾ ಇಲ್ಲ ಅಂತ. ಡೇಟಾನೇ ಕರೆಕ್ಟ್ ಇಲ್ಲ ಅಂದ್ರೆ ಈ ಒಂದು ನೋಟಿಫಿಕೇಶನ್ ಯಾಕೆ ಹೆಲ್ಡ್ ಮಾಡ್ಕೊಂಡು ಕೂತಿದ್ದು? ಅಂಡ್ ಯಾವಾಗ ವಿದ್ಯಾರ್ಥಿಗಳು ಕೇಳೋದಿಲ್ವೋ, ಯಾವಾಗ ಮಾಸ್ ರೀ ರೀತಿಯಲ್ಲಿ ಇವರಿಗೆ ಡಿಮ್ಯಾಂಡ್ ಮಾಡೋದಿಲ್ವೋ, ಇವರು ಪಾಲಿಟಿಷಿಯನ್ ಇವರು ಅವ್ರಿಗೆ ಏನು ಅನ್ಸುತ್ತೋ ಅದನ್ನ ಮಾಡೋದನ್ನ ನಾವು ನೋಡ್ಬೋದು ಫ್ರೆಂಡ್ಸ್. ಎದಕ್ಕಂದ್ರೆ ಅವ್ರ ಮಕ್ಕಳು ಮೊಮ್ಮಕ್ಕಳು ಯಾರೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಾ ಇಲ್ಲ, ಯಾರೂ ವರ್ಷಾನ್ಗಟ್ಲೆ ಇಲ್ಲಿ ಧಾರವಾಡದಲ್ಲೋ ಬೆಂಗಳೂರದಲ್ಲೋ ಬಿಜಾಪುರದಲ್ಲೋ ಗುಲ್ಬರ್ಗದಲ್ಲೋ ಇದ್ದು ಎಲ್ಲೋ ಒಂದು ಚಿಕ್ಕ ರೂಮ್ ಮಾಡಿಕೊಂಡು ಅಲ್ಲಿರುವಂಥ ಮೆಸ್ಗಳಲ್ಲಿ ಊಟ ಮಾಡಿಕೊಂಡು ಯಾರೂ ಕೂಡ ಇದನ್ನು ಮಾಡ್ತಾ ಇಲ್ಲ. ಆದರೆ ಈ ನೀಚ ಪಾಲಿಟಿಷಿಯನ್ ಅಗೇನ್ ಅಂಡ್ ಅಗೇನ್ ಈ ಮೀಸಲಾತಿ ವ್ಯವಸ್ಥೆಯನ್ನು ಇನ್ಕ್ರೀಸ್ ಮಾಡ್ತಿದ್ದಾರೆ. ಅನೇಕ ಸ್ವಾಮೀಜಿಗಳು ಇದಕ್ಕೆ ಸಪೋರ್ಟ್ ಮಾಡ್ತಾರೆ. ಆದರೆ ಇವ್ರಿಗೆ ಯಾರಿಗೂ ಆ ಒಂದು ಸ ಆ ಒಂದು ಕಮ್ಯುನಿಟಿಗೆ ಒಳ್ಳೇದಾಗಲಿ ಅಂತ ಇಲ್ಲ. ಆ ಒಂದು ಮೀಸಲಾತಿಯನ್ನು ಕೊಡಿಸ್ಲಿಕ್ಕೆ ಹೋಗಿ ತಮ್ಮ ಹೆಸರಾಗಿ ತಾವು ಎಲೆಕ್ಷನಲ್ಲಿ ಗೆಲ್ಲಬೇಕಾಗಿರ್ಬೋದು. ಓಕೆ, ಆ ಉದ್ದೇಶದಿಂದ ಇವರು ಫೈಟ್ ಮಾಡ್ತಾ ಇರೋದನ್ನ ಕಾಣ್ತೀವಿ. ಆದರೆ ನಿಜವಾಗ್ಲೂ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಅವಶ್ಯಕತೆ ಇರೋದು ಮೀಸಲಾತಿಯನ್ನು ತೆಗೆದುಹಾಕುವಂಥ ಸಿ ಎಂ ಪಿ ಎಂಗಳ ಅವಶ್ಯಕತೆ ಇದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನನ್ಸುತ್ತೆ? ಇಂಥ ಅನೇಕ ವಿಷಯಗಳನ್ನ ನಮ್ಮ ತರಗತಿಯಲ್ಲಿ ಡಿಸ್ಕಸ್ ಮಾಡೋಣ ಫ್ರೆಂಡ್ಸ್, ಪ್ರಬಂಧದ ಮೂಲಕ ಡಿಸ್ಕಸ್ ಮಾಡೋಣ. ನಿಮಗೇನನ್ಸುತ್ತೆ ನೀವು ಹೇಳಿ. ಯಾವಾಗ ಜಗತ್ತಿನಲ್ಲಿ ಬದಲಾವಣೆಯನ್ನ ಕಾಣಬೇಕು ಅಂತ ಬಯಸ್ತೇವೆ, ನಮ್ಮೊಳಗೆ ಬದಲಾವಣೆ ಆಗಬೇಕು. ನಮ್ಮ ಮಾತನಾಡುವ ಶೈಲಿಯನ್ನ, ನಾವು ಬರವಣಿಗೆ ಮಾಡುವಂಥ ರೀತಿಯನ್ನ ಇದರೊಳಗೆ ಬದಲಾವಣೆ ತರಲಿಕ್ಕೆ ನಾವು ವರ್ಕ್ ಮಾಡಬೇಕು. ಇದೇ ತಿಂಗಳು ಏಪ್ರಿಲ್ ಮೂವತ್ತರಂದು P S I fourth batch offline ಮತ್ತು ಆನ್ಲೈನ್ ತರಗತಿಗಳು ಪ್ರಾರಂಭ ಆಗ್ತಿದ್ದಾವೆ. ಯಾರ್ಯಾರೆಲ್ಲ ಧಾರವಾಡದೊಳಗಿದ್ದೀರಿ ನೀವು ಆಫ್ಲೈನ್ನೇ ಬಂದು ಅಟೆಂಡ್ ಮಾಡಿ friends, so that we can have a debate and discussion in offline class. So ಅದನ್ನು ನೀವು ಕೂಡ ಎಂಜಾಯ್ ಮಾಡ್ಬೋದು. I hope like ಈ ಥರ ಅವೇರ್ನೆಸ್ ಇರುವಂಥ ಪ್ರಬಂಧಗಳನ್ನ ಮಾಡಿ, ವಿಷಯಗಳನ್ನ ತಿಳಿಸಿ, ಕರೆಂಟ್ ಅಫೇರ್ಸ್ನ ಡಿಸ್ಕಸ್ ಮಾಡಬೇಕು, ಅದರ ರಿಲೇಟೆಡ್ ಕರೆಂಟ್ ಅಫೇರ್ಸ್ನ ಡಿಸ್ಕಸ್ ಮಾಡಬೇಕು ಅಂತಲೇ ಆ ತರಗತಿಗಳನ್ನ ಪ್ರಾರಂಭ ಮಾಡಿದ್ದು. ಅದರ ಉಪಯೋಗವನ್ನು ತಗೊಳ್ರಿ. ನಾನಂತೂ ಇದನ್ನು ಅಪೋಸ್ ಮಾಡ್ತೀನಿ ಫ್ರೆಂಡ್ಸ್, because ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇರುವಂಥ ರಿಸರ್ವೇಷನ್ನ ಕಡಿಮೆ ಮಾಡೋರ ಅವಶ್ಯಕತೆ ನಮಗಿದೆ ಹೊರತು ರಿಸರ್ವೇಷನ್ ಹೆಚ್ಚಿಗೆ ಮಾಡುವಂಥ ನೀಚ ಪೊಲಿಟಿಕಲ್ ಪಕ್ಷಗಳ ಅವಶ್ಯಕತೆ ನಮಗಿಲ್ಲ. ಮುಂದಿನ ಎಲೆಕ್ಷನ್ ಅಲ್ಲಿ ನೀವೇನಾದರೂ ಇಂಥ ಪೊಲಿಟಿಕಲ್ ಪಕ್ಷಗಳನ್ನು ಬುಡ ಸಮೇತ ಕಿತ್ತಲಿಲ್ಲ ಅಂದ್ರೆ ಈ ಭ್ರಷ್ಟಾಚಾರ, ಈ ಕೊಲೆಗಳು, ಓಕೆ, ಆಮೇಲೆ ಯಾರು ಪವರ್ಫುಲ್ ಇದ್ದಾರೆ ಅವ್ರು ಏನು ಬೇಕಾದರೂ ಮಾಡುತ್ತೆ, ಯಾರು ವೀಕ್ ಇದ್ದಾರೆ ಅವ್ರು ಏನಾದರೂ ಮಾಡಿದರೆ ಅಂಥವ್ರನ್ನ ಹೊಡೆಯೋದು, ಇಂಥ ನೀಚ ಜನ ಇರುವವರೆಗೂ ಈ ದೇಶ ಉದ್ಧಾರ ಆಗೋದಿಲ್ಲ ಫ್ರೆಂಡ್ಸ್. ಓಕೆ, ಎಷ್ಟೋ ಪೊಲಿಟಿಷಿಯನ್ ಮೇಲೆ ಹನಿ ಟ್ರ್ಯಾಪ್ ಕೇಸ್ ಇದಾವೆ, ಎಷ್ಟೋ ಪೊಲಿಟಿಷಿಯನ್ ಅಂತ ಕೇಸ್ಗಳಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಪ್ರೂವ್ ಆಗಿದೆ, ಬಟ್ ಯಾವ ಪೊಲಿಟಿಷಿಯನ್ಗೆ ಶಿಕ್ಷೆ ಕೊಟ್ಟಿದ್ದಾರೆ? Okay, so I A S, I P S and politicians, most powerful people ಯಾರ ಹತ್ರ ದುಡ್ಡಿದಾವೋ ಏನು ಬೇಕಾದ್ರೂ ಮಾಡ್ಬೋದು ಅಂತ ತಿಳ್ಕೊಂಡಿದ್ದಾರೆ. And that is wrong. ಕಾನೂನೇ ಇವರಿಗೆ ಪ್ರೊಟೆಕ್ಷನ್ ಕೊಡ್ತಾ ಇದೆ, ಕಾನೂನನ್ನ ಮಾಡುವವರೇ ಇವರು ಅದರ ಪ್ರೊಟೆಕ್ಷನ್ ತಗೋತಿದ್ದಾರೆ. ಹಿಂದುಳಿದವರಿಗೆ ಮಾತ್ರ ಅಥವಾ ಬಡವರಿಗೆ ಮಾತ್ರ ಎಲ್ಲ ಅಪ್ಲಿಕೇಬಲ್ ಆಗುತ್ತೆ ಅನ್ನೋದಾದ್ರೆ that is not possible guys. Okay, ಇದೇ ದೇಶದೊಳಗೆ ನೀರವ್ ಮೋದಿ ಆಗಿರ್ಬೋದು, ವಿಜಯ್ ಮಲ್ಯ ಆಗಿರ್ಬೋದು, ಇಂಥವು ಎಷ್ಟೋ ಮಹನೀಯರು ಎಂಟು ಸಾವಿರ ಹತ್ತು ಸಾವಿರ ಕೋಟಿ ರೂಪಾಯಿ ಸರ್ಕಾರಕ್ಕೆ ಚಂಬ್ ಹಾಕಿ ಹೋಗಿ ಫಾರಿನಲ್ಲಿ ವಿಲಾಸಿ ಜೀವನವನ್ನು ನಡೆಸ್ತಿದ್ದಾರೆ. ಅದೇ ಒಬ್ಬ ರೈತ ಏನಾದರೂ ಸಾಲ ತಗೊಂಡು ಓಕೆ ವಾಪಸ್ ಬ್ಯಾಂಕ್ನವ್ರಿಗೆ ಕೊಡಲಿಲ್ಲ ಅಂದರೆ ಅವನ ಮನೆ ಜಪ್ತಿ ಮಾಡ್ತಿದ್ರು, ಅವನ್ನ ಸೂಸೈಡ್ ಮಾಡ್ಕೊಳ್ಳೋ ಹಾಗೆ ಮಾಡ್ತಿದ್ರು. ಜಸ್ಟ್ ಲೈಕ್ ಕರ್ನಾಟಕದೊಳಗೆ ಮೈಕ್ರೋ ಫೈನಾನ್ಸ್ ಡೆತ್ಗಳು ಏನು ಹೆಚ್ಚಿಗೆ ಆಗಿದ್ದು ಅದಕ್ಕೆ ಮೂಲ ಕಾರಣ ಏನಿದೆ, ಇದು ಎಲ್ಲರಿಗೂ ಯಾಕೆ ಆಗ್ತಾ ಇಲ್ಲ? That is what my question. Come, we will discuss about these things. It's time to get aware guys. And ಆ ಅವೇರ್ನೆಸ್ ಮೂಡಿಸ್ಲಿಕ್ಕೆ ನಾನಂತೂ ರೆಡಿ ಇದ್ದೀನಿ. ಸೊ ಯಾರ್ಯಾರು ನೀವು ರೆಡಿ ಇದ್ದೀರಾ, ನೀವು ಕೂಡ ಬನ್ನಿ. ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಹೇಳೋದನ್ನ ಮರಿಬೇಡಿ. ಹಾಂ, ಆಮೇಲೆ ಹಿಂಗೂ ಅನ್ಕೊಳ್ಳೋ ಅವಶ್ಯಕತೆ ಇಲ್ಲ ಗೈಸ್. ಭಾಳ ಜನ ಹೇಳಿದ್ದೀರಾ ಸರ್ ನಮ್ಮ ಒಪಿನಿಯನ್ ಎಲ್ಲಿ ಮ್ಯಾಟರ್ ಆಗುತ್ತೆ, ಎಲ್ಲರೂ ಹಿಂಗಂತಿದ್ದಾರೆ. Don't worry about all. Okay, ಎಲ್ಲರೂ ಒಂಥರ ಹೇಳ್ತಿರ್ಬೋದು, ಬಟ್ ಸರಿ ಹೇಳೋದು ಅವಶ್ಯಕತೆ ಇದೆ. ಆ್ಯಂಡ್ ಸರಿ ಬಗ್ಗೆ ಮಾತಾಡೋಣ, ಸರಿಪಡಿಸ್ಲಿಕ್ಕೆ ನಮ್ಮ ಕಡೆ ಆದಂಥ ಒಂದು ಪ್ರಯತ್ನವನ್ನು ನಾವು ಮಾಡೋಣ friends. Thank you so much for watching the video. Bye, take care.